ನಿಮಗೆ ತಾಳ್ಮೆ ಅನ್ನುವುದೇ ಇಲ್ವಾ? ಹಾಗಿದ್ದರೆ ರಾಮುವಿನ ಪರಿಸ್ಥಿತಿ ನಿಮಗೂ ಬರುವುದು ಬೇಡ. ಯಾರು ಈ ರಾಮು? ಧಾರವಾಡದಲ್ಲಿ ನಡೆದ ಒಂದು ಸತ್ಯ ಘಟನೆ. ರಾಜಕೀಯ ಭ್ರಷ್ಟಾಚಾರ, ಮರುಪರೀಕ್ಷೆ ಈ ಎಲ್ಲ ಸಮಸ್ಯೆಗಳು ಆ ವ್ಯಕ್ತಿಯ ಜೀವನ ಹಾಳು ಮಾಡಿದ್ದೆ. ಕೊನೆಯವರೆಗೂ ಈ ಕಥೆಯನ್ನು ಕೇಳಿ ನಿಮ್ಮ ಜೀವನ ಶೈಲಿ ಯಾವ ರೀತಿಯಾಗಿದೆ ಎಂಬುದು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. 2021ರ ಕಾಲ. ಇದೇ ಸಂದರ್ಭದಲ್ಲಿ ರಾಮು ಪದವಿಯನ್ನು ಮುಗಿಸಿದ್ದನು. ಆ ಊರಿನ ಕೆಲವು ಜನರು 23ನೇ ವರ್ಷಕ್ಕೆ, 24ನೇ ವರ್ಷಕ್ಕೆ, 25ನೇ ವರ್ಷಕ್ಕೆ ದೊಡ್ಡ ದೊಡ್ಡ ಅಧಿಕಾರಿಯಾಗುವುದನ್ನು ನೋಡಿ ತಾನೂ ಕೂಡ ದೊಡ್ಡ ಅಧಿಕಾರಿಯಾಗಬೇಕೆಂಬ ಕನಸು ಕಂಡಿದ್ದ. ಅವನಿಗೆ ಒಂದು ದೊಡ್ಡ ಆಸೆ ಇರುತ್ತೆ. ಏನದು? ನಮ್ಮ ಊರಿಗೆ ಅತಿ ಚಿಕ್ಕ ವಯಸ್ಸಿನಲ್ಲಿ ಅತಿ ದೊಡ್ಡ ಅಧಿಕಾರಿಯಾಗಬೇಕೆನ್ನುವುದು. ಈ ತರಹದ ಆಸೆಯನ್ನು ಹೊತ್ತ ರಾಮು ಧಾರವಾಡಕ್ಕೆ ಬರುತ್ತಾನೆ. ಬಂದ ತಕ್ಷಣ ಒಂದು ಒಳ್ಳೆಯ ಸಂಸ್ಥೆಗೆ ಪ್ರವೇಶವನ್ನು ಪಡೆದು 3 ಜನ ಇರುವ ಸ್ನೇಹಿತರೊಂದಿಗೆ ಒಂದು ಪಿಜಿಯನ್ನು ಸೇರುತ್ತಾನೆ. ತನ್ನ ಜೊತೆಗಿರುವ ಸ್ಪರ್ಧಾರ್ಥಿಗಳಿಗೂ ಕೂಡ ಆಸುಪಾಸು ಅವನಷ್ಟೇ ವಯಸ್ಸಾಗಿರುತ್ತೆ. ರಾಮು ತುಂಬ ಉತ್ಸಾಹದ ಹುಡುಗ. ತರಗತಿಯನ್ನು ಮುಗಿಸಿಕೊಂಡು ಪಿಜಿಗೆ ಬಂದ ಕೂಡಲೇ ತರಗತಿಯಲ್ಲಿ ನಡೆದ ಎಲ್ಲ ಪಾಠಗಳನ್ನು ಮನನ ಮಾಡಿ ಸ್ನೇಹಿತರೊಂದಿಗೆ ಚರ್ಚೆ ಮಾಡಿ ಮಲಗುತ್ತಿದ್ದ. ತನ್ನ ಸ್ನೇಹಿತರಿಗೆ ಇನ್ನೆರಡೂ ತಿಂಗಳಲ್ಲಿ ಧಾರವಾಡ ಬಿಟ್ಟು ಹೋಗಬೇಕು, ಮುಂದೆ ಬರುವ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹಾಗೂ ಪ್ರಥಮ ದರ್ಜೆಯ ಸಹಾಯಕ ಪರೀಕ್ಷೆ ಬರೆದು ನಮ್ಮ ಊರಿಗೆ ಹೋಗುತ್ತೇನೆ, ಹೋಗುವುದು ಅಷ್ಟೇ ಅಲ್ಲ, ಅವು ಎರಡೂ ಪರೀಕ್ಷೆಯನ್ನು ಪಾಸು ಮಾಡುವುದಾಗಿ ಸ್ನೇಹಿತರಿಗೆ ನಿತ್ಯವೂ ಹೇಳತೊಡಗಿದ. ಹೀಗೆ ಕಾಲ ಕಳೆದಂತೆ ಪರೀಕ್ಷೆ ಬಂದೇ ಬಿಟ್ಟಿತು. 2021 ಅಕ್ಟೋಬರ್ 3ನೇ ತಾರೀಖಿನಂದು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆ ಬರೆದ ತಕ್ಷಣ ಅವನಿಗೆ ಅನಿಸಿತು, ಎಂಥ ಕಠಿಣ ಪ್ರಶ್ನೆ ಪತ್ರಿಕೆ, ಈ ಒಂದು ಪರೀಕ್ಷೆಯಲ್ಲಿ ನಾನು ತೇರ್ಗಡೆಯಾಗುತ್ತೇನೆ ಎಂದು ತನ್ನ ಸ್ನೇಹಿತರಿಗೆ ಪದೇ ಪದೇ ಹೇಳುತ್ತಿದ್ದ. ತನ್ನ ಸ್ನೇಹಿತರು ಅದೇ ಪರೀಕ್ಷೆಯನ್ನು ಬರೆದಿರುತ್ತಾರೆ. 5 ಬೆರಳು ಸಮವಿರದ ಹಾಗೆ ಅವರ ಬುದ್ಧಿ ಮತ್ತು ಮನಸ್ಸು ಬೇರೆ ಬೇರೆ ಇರುತ್ತೆ. ಅದರಲ್ಲಿ ಒಬ್ಬ ವಿದ್ಯಾರ್ಥಿ ಪರಿಶಿಷ್ಟ ಜಾತಿ ಸಂಬಂಧಪಟ್ಟವನು, ಇನ್ನೊಬ್ಬ ವಿದ್ಯಾರ್ಥಿ ಪರಿಶಿಷ್ಟ ಪಂಗಡಕ್ಕೆ ಸಂಬಂಧಪಟ್ಟ ವಿದ್ಯಾರ್ಥಿಗಳಾಗಿರುತ್ತಾರೆ. ಇನ್ನು ಇಬ್ಬರು ವಿದ್ಯಾರ್ಥಿಗಳು ಹಿಂದುಳಿದ ವರ್ಗಕ್ಕೆ ಸಂಬಂಧವಿರುತ್ತಾರೆ. ಹೀಗೆ ಅವರ ಜೀವನ ನಿತ್ಯವೂ ನಡೆದಿರುತ್ತೆ. ಎಲ್ಲಿಯವರೆಗೆ ಎಂದರೆ ಪರೀಕ್ಷೆಯ ಫಲಿತಾಂಶ ಬರೆಯುವವರೆಗೆ. ಕಾಲ ಕಳೆದಂತೆ 2022 ಜನವರಿ 23ರಂದು ಬರೆದಂಥ ಪರೀಕ್ಷೆಯ ಫಲಿತಾಂಶವು ಬರುತ್ತದೆ. ಅದರಲ್ಲಿ ರಾಮು ಆಯ್ಕೆಯಾಗುತ್ತಾನೆ. ಅವನ ಜೊತೆಗಿರುವ ಸ್ಪರ್ಧಾರ್ಥಿಗಳಲ್ಲಿ ಒಬ್ಬ ವಿದ್ಯಾರ್ಥಿ ಮೀಸಲಾತಿಯ ಮೂಲಕ ಹೊರಹೋದರೆ ಇನ್ನು ಇಬ್ಬರು ವಿದ್ಯಾರ್ಥಿಗಳು ಕೆಟಗರಿಯ ಮೂಲಕ ಒಳಬರುತ್ತಾರೆ. ಮೀಸಲಾತಿಯ ಮೂಲಕ ಹೊರಗೆ ಹೋದ ವಿದ್ಯಾರ್ಥಿಯು ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಮುಂದಿನ ಪರೀಕ್ಷೆಗೆ ತಯಾರಿ ನಡೆಸುತ್ತಾನೆ. ತೇರ್ಗಡೆಯಾದ 3 ವಿದ್ಯಾರ್ಥಿಗಳು ತಮ್ಮ ತಮ್ಮ ಊರಿಗೆ ಹೋಗಿ ನಾನು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದೆ ಎಂಬ ಖುಷಿಯಿಂದ ತಮ್ಮ ಊರಿನಲ್ಲಿರುವ ಸ್ನೇಹಿತರು, ಬಂಧು ಬಳಗದವರು, ಹಿರಿಯರನ್ನು ಮನೆಗೆ ಕರೆಸಿ ಸಿಹಿಯನ್ನು ಹಂಚುತ್ತಾರೆ. ಹೀಗೆ 4 ತಿಂಗಳ ಕಾಲ ತಮ್ಮ ಊರಿನಲ್ಲಿ ಖುಷಿಯಿಂದ ಇರುತ್ತಾರೆ. ಅದರಲ್ಲಿ ರಾಮುವಿನ ಖುಷಿಯು ಮಿತಿಮೀರಿ ಹೋಗಿತ್ತು. ಹೇಗೆಂದರೆ ನಾನು ಕೂಡ ಅಧಿಕಾರಿಯಾಗಿ ಬಿಟ್ಟೆ ಎಂಬ ಖುಷಿ ಹೇಳಲು ಸಾಧ್ಯವಿಲ್ಲ. ಆದರೆ ವಿಧಿ ಆಟವೇ ಬೇರೆಯಾಗಿತ್ತು. ಆ ಪರೀಕ್ಷೆಯಲ್ಲಿ ಆದ ದೋಷಗಳು, ಭ್ರಷ್ಟಾಚಾರಗಳು ಮುಂತಾದ ಕಾರಣಗಳಿಂದ ಸರ್ಕಾರದ ವಿರುದ್ಧ ಅನೇಕ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡತೊಡಗಿದರು. ಈ ಪ್ರತಿಭಟನೆಯಿಂದ ಆ ಪರೀಕ್ಷೆಯಲ್ಲಿನ ದೋಷಗಳನ್ನು ತಿಳಿಯುತ್ತದೆ. ಇದು ಸಾಮಾಜಿಕ ಜಾಲತಾಣದಲ್ಲಿ, ಸುದ್ದಿವಾಹಿನಿಗಳಲ್ಲಿ ನಿತ್ಯವೂ ಪ್ರಸಾರವಾಗತೊಡಗಿತು. ಜೊತೆಗೆ ಈ ಪರೀಕ್ಷೆಯಲ್ಲಿ ಬರೆದ ಅನೇಕ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನು ಮಾಡಲು ಮುಂದಾಗುತ್ತಾರೆ. ರಾಮುವಿಗೆ ನಿತ್ಯವೂ ಆ ವಿಚಾರ ಸುದ್ದಿವಾಹಿನಿಯಲ್ಲಿ ಬರುವುದನ್ನು ನೋಡಿ, ಒಂದು ವೇಳೆ ಈ ಪರೀಕ್ಷೆಯಲ್ಲಿ ದೋಷಗಳು ಕಂಡು ಬಂದಿದ್ದೇ ನಿಜವಾಗಿದ್ದರೆ ಯಾರು ತಪ್ಪನ್ನು ಮಾಡಿರುತ್ತಾರೋ ಅವರನ್ನು ಹೊರಹಾಕಿ ಉಳ್ಕಿದ್ದವರನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ ಎಂಬ ನಂಬಿಕೆಯಿಂದ ಆತ ನಂಬಿಕೆ ಇಟ್ಟಿರುತ್ತಾನೆ. ಸರ್ಕಾರದ ಅತಿಯಾದ ಒತ್ತಡದಿಂದ ಅಂದಿನ ಗೃಹಮಂತ್ರಿಗಳು ಮರುಪರೀಕ್ಷೆಯನ್ನು ಆದೇಶ ಮಾಡುತ್ತಾರೆ. ಇದರಿಂದ ಆಯ್ಕೆಯಾದಂತಹ ಎಲ್ಲ ವಿದ್ಯಾರ್ಥಿಗಳು ಕಂಗಾಲಾಗುತ್ತಾರೆ. ಮುಂದೆ ಏನು ಎನ್ನುವ ಪ್ರಶ್ನೆ ಮಾಡತೊಡಗಿತು. ಇಲ್ಲೊಂದು ವಿಚಾರ ನಿಮಗೆ ತಿಳಿದಿರಬೇಕು. ಆಯ್ಕೆಯಾದ ವಿದ್ಯಾರ್ಥಿಗಳು ಭಾವನೆ ಒಂದು ಕಡೆಯಾದರೆ ಆಯ್ಕೆಯಾಗದ ವಿದ್ಯಾರ್ಥಿಗಳ ಭಾವನೆ ಇನ್ನೊಂದು ಕಡೆಯಾಗಿರುತ್ತೆ. ಆಯ್ಕೆಯಾಗದ ವಿದ್ಯಾರ್ಥಿಗಳ ಭಾವನೆಯು ಈ ಪರೀಕ್ಷೆಗೆ ಮತ್ತೊಂದು ಅವಕಾಶ ಸಿಕ್ಕಿತ್ತೆಂದು ಭಾವನೆಯಿಂದ ಇದ್ದರೆ, ಆಯ್ಕೆಯಾದಂತಹ ಅಭ್ಯರ್ಥಿಗಳ ಭಾವನೆಯು ನಾವು ಮತ್ತೆ ಈ ಪರೀಕ್ಷೆಯಲ್ಲಿ ತೇರ್ಗಡೆಯಾಗುತ್ತೀವಾ ಎಂಬ ಪ್ರಶ್ನೆ ಕಾಡತೊಡಗಿತು. ಏನೇ ಇರಲಿ, ಆಯ್ಕೆಯಾದ ರಾಮು ಸುದ್ದಿವಾಹಿನಿ ನೋಡಿ ತಕ್ಷಣ ತಮ್ಮ ಜೀವನ ಹೇಗಾಯಿತೋ, ಮತ್ತೆ ಪರೀಕ್ಷೆ ಬರಿಬೇಕಾ ಎಂದು ಎಲ್ಲ ಸ್ನೇಹಿತರಿಗೆ ಕರೆ ಮಾಡತೊಡಗಿದ. ಎಷ್ಟೇ ಕರೆ ಮಾಡಿದರೇನು, ಸರ್ಕಾರದ ನಿರ್ಧಾರಕ್ಕೆ ನಾವು ತಲೆಬಾಗಲೇಬೇಕು. ವಿದ್ಯಾರ್ಥಿಗಳಿಗೆ ಇದು ರಾಜಕೀಯ ಆಟವೋ ಅಥವಾ ರಾಜಕೀಯ ಆಟದಿಂದ ವಿದ್ಯಾರ್ಥಿಗಳಿಗೆ ಕಾಟವೋ ಎನ್ನುವ ಎಲ್ಲವೂ ವಿಧಿಯ ಲಿಖಿತವಾಗಿದೆ. ರಾಮುವಿನ ಜೊತೆಗೆ ಓದುತ್ತಿದ್ದ ಎಲ್ಲರಿಗೂ ಇದು ಕನಸೋ ನನಸೋ ಒಂದೂ ಅರ್ಥವಾಗದ ಸಂಗತಿಯಾಗಿದೆ. ಏನೇ ಇರಲಿ, ಒಂದು ಸಲ ಪಾಸಾದ ನಮಗೆ ಮತ್ತೊಂದು ಸಲ ಪಾಸಾಗುವುದು ಕಷ್ಟಕರ ಸಂಗತಿಯಲ್ಲ ಎಂದು ರಾಮುವಿನ ಜೊತೆಗಿದ್ದ ಎಲ್ಲ ವಿದ್ಯಾರ್ಥಿಗಳು ಓದನ್ನು ಆರಂಭ ಮಾಡುತ್ತಾರೆ.
ರಾಮು 2 ತಿಂಗಳಲ್ಲಿ ದೊಡ್ಡ ಅಧಿಕಾರಿಯಾಗುತ್ತೇನೆ ಎಂದು ಎಲ್ಲ ಜನರಿಗೆ ಹೇಳಿದ. ಆದರೆ ಅದನ್ನು ನಿಜನೂ ಕೂಡ ಮಾಡಿದ್ದ. ಆದರೆ ಸರ್ಕಾರದ ಈ ನಿರ್ಧಾರದಿಂದ ಮತ್ತೆ ಓದಬೇಕು, ಇನ್ನು ಎಷ್ಟು ಓದಬೇಕು ಎಂಬ ಪ್ರಶ್ನೆ ಅವನಿಗೆ ಕಾಡುತ್ತಲೇ ಇರುತ್ತದೆ. ಅದರ ಜೊತೆಗೆ ಪ್ರಥಮ ದರ್ಜೆಯ ಸಹಾಯಕ ಫಲಿತಾಂಶನೂ ಕೂಡ ಬರುತ್ತದೆ. ಅದರಲ್ಲಿ 1 ಅಂಕದಿಂದ ರಾಮು ಹೊರಬೀಳುತ್ತಾನೆ. ಇದರಿಂದ ಬೇಸತ್ತ ರಾಮು ಒಂದು ದಿನ ಅವನ ಜೊತೆಗೆ ಓದುತ್ತಿರುವ ಸ್ನೇಹಿತರೆಲ್ಲರೂ ಸೇರಿ ರಾಮುವಿಗೆ ಓದುವಂತೆ ಪ್ರೋತ್ಸಾಹ ಮಾಡುತ್ತಾರೆ. ಆದರೆ ಈ ಒಂದು ಪರೀಕ್ಷೆಯ ನ್ಯಾಯಾಲಯದ ಮೆಟ್ಟಿಲೇರಿ ಸುಮಾರು 2 ವರ್ಷಗಳ ಕಾಲಾವಕಾಶ ತೆಗೆದುಕೊಳ್ಳುತ್ತದೆ. ಅದರಿಂದಲೇ ಯಾವುದೇ ಸರ್ಕಾರದ ನೋಟಿಫಿಕೇಶನ್ಗಳು ಆಗುವುದಿಲ್ಲ. ಇದರಿಂದ ಕೂಡ ರಾಮು ಕುಗ್ಗಿ ಹೋಗಿದ್ದ. ಸರ್ಕಾರ ಬದಲಾದ ನಂತರ ಮರುಪರೀಕ್ಷೆ ಮಾಡುತ್ತಾರೆ. ಇದನ್ನು ನಡೆಸಿದ್ದು ಕರ್ನಾಟಕ ಪರೀಕ್ಷಾ ಮಂಡಳಿ. ಇದರಲ್ಲಿ ರಾಮು ಆಯ್ಕೆಯಾಗುವುದಿಲ್ಲ. ಇವನ ಜೊತೆಯಲ್ಲಿದ್ದ ಸ್ನೇಹಿತರೂ ಕೂಡ ಬೇರೆ ಬೇರೆ ಪರೀಕ್ಷೆಯನ್ನು ಬರೆಯುತ್ತಾ ಜೀವನ ಸಾಗಿಸುತ್ತಲೇ ಇದ್ದರು. ಕೆಲವರಿಗೆ ಹಣದ ಅಭಾವದಿಂದ ಧಾರವಾಡದಲ್ಲಿ ಇರಲಾರದೆ ವ್ಯಾಪಾರ ವ್ಯವಸಾಯ ಮಾಡತೊಡಗಿದರು. ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ಮಾಡುತ್ತಿರುವ ನನ್ನ ಎಲ್ಲ ಸ್ಪರ್ಧಾರ್ಥಿಗಳಿಗೆ ಒಂದು ಮಾತು ನೆನಪಿರಲಿ. ಸರ್ಕಾರಿ ನೌಕರಿ ಅದು ಜೀವನವಲ್ಲ, ಅದು ಕೇವಲ ಆಸೆ ಅಷ್ಟೇ. ಜೀವನಕ್ಕೆ ಬೇರೆ ಬೇರೆ ದಾರಿಗಳಿವೆ. ಅದನ್ನು ನೋಡಿಕೊಂಡರೆ ನಮ್ಮ ಮನಸ್ಸು, ನಮ್ಮ ವಯಸ್ಸು, ನಮ್ಮ ಕುಟುಂಬವೂ ಕೂಡ ಸುಖವಾಗಿರುತ್ತದೆ. ಆದರೆ ರಾಮು ಆಯ್ಕೆ ಆಗಿಲ್ಲ ಎಂಬ ಮಾನಸಿಕ ಅಸ್ತವ್ಯಸ್ತವಾಗಿ ಅದರಲ್ಲಿ ತನ್ನ ಜೊತೆಗಿದ್ದ ಸ್ನೇಹಿತರು ಕೆಲವರು, ನಾನು ಸೋತಿದ್ದೇನೆ, ಆದರೆ ಸತ್ತಿಲ್ಲ, ಸಾಯುಕ್ಕಿಂತ ಮುಂಚೆ ಸಾಧನೆ ಮಾಡಿಯೇ ತೀರುತ್ತೇನೆ ಎಂಬ ಗಟ್ಟಿ ಮನಸ್ಸಿನಿಂದ ಮತ್ತೆ ಓದನ್ನು ಆರಂಭ ಮಾಡಿದರು. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಜೀವನ ಎಂಬುದು ನೀರಿನ ಮೇಲೆ ಗುಳ್ಳೆಯಂತೆ. ಅದಕ್ಕೆ ಒಂದು ಮಾತು ನೆನಪಿರಲಿ, ಆಡಿಕೊಂಡವನ ಮುಂದೆ IAS ಆಗು, ಆಡಿಕೊಂಡವನ ಮುಂದೆ IAS ಆಗು, ಕೀಳಾಗಿ ಕಂಡವರ ಮುಂದೆ KS ಆಗು, ಆಡಿಕೊಂಡವರ ಮುಂದೆ IAS ಆಗು, ಕೀಳಾಗಿ ಕಂಡವರ ಮುಂದೆ KS ಆಗು, ನೋಡಿ ಗುರ್ರೆಂದವರ ಮುಂದೆ ಗುರುವಾಗು, ನೋಡಿ ಗುರ್ರೆಂದವರ ಮುಂದೆ ಗುರುವಾಗು, ಪೋಲಿ ಎಂದವರ ಮುಂದೆ ಪೊಲೀಸಾಗು, ಪೋಲಿ ಎಂದವರ ಮುಂದೆ ಪೊಲೀಸಾಗು, ಮೂರ್ಖ ಎಂದವರ ಮುಂದೆ ಮುಖ್ಯ ಗುರುವಾಗು, ಮೂರ್ಖ ಎಂದವರ ಮುಂದೆ ಮುಖ್ಯ ಗುರುವಾಗು, ಒಟ್ಟಿನಲ್ಲಿ ಏನಾದರೂ ಆಗು, ತಂದೆ ತಾಯಿ ಹೆಮ್ಮೆ ಪಡುವಂತ ಒಳ್ಳೆಯ ಮಗನಾಗು. ಒಟ್ಟಿನಲ್ಲಿ ನಿಮಗೆ ಹೇಳುವುದು ಇಷ್ಟೇ. ಇದು ಸರ್ಕಾರದ ತಪ್ಪೋ ವ್ಯವಸ್ಥೆಯ ತಪ್ಪೋ ಗೊತ್ತಿಲ್ಲ. ಎಲ್ಲವೂ ರಾಜಕೀಯ ರಾಜಕೀಯ ಎಂಬ ಪ್ರಶ್ನೆಗೆ ಉತ್ತರ ಹುಡುಕುವ ಬದಲು ನಿಮ್ಮ ಜೀವನ ಸಾಗುತ್ತಿರಲಿ. ಇಂಥ ಕತೆಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಕಥೆಯೊಂದಿಗೆ ನಿಮ್ಮ ಜೊತೆಗೆ ಸಿಗೋಣ.